ಕುಡುಕನನ್ನ ಹಿಡಿಯಲು ಕುಡಿದು ಮತ್ತಾಗಿ ಬಂದ ಪೊಲೀಸ್ ಪಡೆ. ದಕ್ಷಿಣ ಕನ್ನಡ ಜಿಲ್ಲೆ ಸುಳ್ಯ ತಾಲೂಕಿನ ಗುತ್ತಿಗಾರಿ ಎಂಬಲ್ಲಿ ಕುಡುಕರ ಹಾವಳಿ ತಡೆಯಲು ಮಹಿಳೆಯೋರ್ವಳು ರಕ್ಷಣೆ ಕೋರಿ 112ಕ್ಕೆ ಕರೆ ಮಾಡಿದ್ರು. ಆದರೆ ಕುಡುಕರ ಹಾವಳಿ ತಡೆಯಲು ಬಂದ ಪೊಲೀಸರೇ ಎಣ್ಣೆ ಹೊಡೆದು ಡ್ಯೂಟಿಗೆ ಬಂದ ಘಟನೆ ನಡೆದಿದ್ದು, ಸ್ಥಳೀಯರು ಪೊಲೀಸರಿಗೆ ಬುದ್ಧಿವಾದ ಹೇಳುವ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ಕುಡುಕರ ಹಾವಳಿ ತಡೆಯಲು ಕುಡಿದೇ ಬಂದ್ರ ಪೊಲೀಸರು ಎಂದು ಜನರು ಮಾತನಾಡಿಕೊಳ್ತಿದ್ದಾರೆ. ಹೊಯ್ಸಳ ವಾಹನದಲ್ಲಿ ಕುಡಿದು ಕರ್ತವ್ಯ ನಿರ್ವಹಣೆ ಮಾಡ್ತಿದ್ದ ಶಂಕೆ ಮೇಲೆ ಅನುಮಾನ ಬಂದ ಹಿನ್ನೆಲೆ ಪೊಲೀಸರನ್ನ ಸ್ಥಳೀಯರು ಪ್ರಶ್ನಿಸಿದ್ದಾರೆ. ಕುಡಿದು ಬಸ್ ಸ್ಟ್ಯಾಂಡ್ನಲ್ಲಿ ಬಾಟಲಿ ಒಡೆದು ಮಲಗಿದ್ದ ಕುಡುಕರ ಹಾವಳಿ ತಡೆಯಲು ಮಹಿಳೆಯೋರ್ವಳು ರಕ್ಷಣೆ ಕೋರಿ 112ಕ್ಕೆ ಕರೆ ಮಾಡಿದ್ರು. ಈ ವೇಳೆ ಓರ್ವ ಎಎಸ್ಐ ಮತ್ತು ಡ್ರೈವರ್ ಆಗಮಿಸಿದ್ರು. ಆದರೆ ಕುಡುಕರ ಮೇಲೆ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ತೋರಿದ್ದಾರೆ. ಈ ವೇಳೆ ಅನುಮಾನ ಬಂದು ಸ್ಥಳೀಯರು ಪ್ರಶ್ನಿಸಿದಾಗ ಪೊಲೀಸರೇ ಕುಡಿದು ಬಂದಿರುವುದು ಬೆಳಕಿಗೆ ಬಂದಿದೆ. ಇನ್ನು ಕುಡಿದು ವಾಹನ ಚಾಲನೆ ಮಾಡಬೇಡಿ, ಪೊಲೀಸ್ ಜೀಪ್ ಇಲ್ಲೇ ಬಿಟ್ಟು ಹೋಗಿ ಎಂದು ಸ್ಥಳೀಯರು ಹೇಳಿದ್ದಾರೆ. ಇದಕ್ಕೆ ಉತ್ತರಿಸಿದ ಪೊಲೀಸರು, ನಾವು ಸುಳ್ಯ ಪೊಲೀಸ್ ಠಾಣೆಯಿಂದ ಬಂದಿದ್ದು, ಡೈಲಿ ಕುಡಿಯುತ್ತೇವೆ, ಆದರೆ ಈಗ ಕುಡಿದಿಲ್ಲ, ಪಾರ್ಸಲ್ ತಗೊಂಡಿದ್ದೇವೆ ಎಂದು ಹೇಳಿದ್ದಾರೆ. ಇದೇ ವೇಳೆ ನನಗೆ ಆರೋಗ್ಯ ಸರಿ ಇಲ್ಲ, ನಡೆಯಲು ಆಗೋದಿಲ್ಲ ಎಂದು ಪೊಲೀಸ್ ವಾಹನ ಚಾಲಕ ಹೇಳಿದ್ದು, ಈ ಸಂಗತಿ ಭಾರೀ ಟೀಕೆಗೆ ಗುರಿಯಾಗಿದೆ.
ಇದಾಗುಲ್ಲ ಊರವರು ಕಳಿಸಿ ಬಿಡಬೇಕಷ್ಟೇ, ಮತ್ತೆ
ಎಲ್ಲಿಗೆ ಹೊರಟದ್ದು ನೀವು?
ನಾವು ಇಲ್ಲಿ ಬಂದ ಗುತ್ತಿಗೆಗೆ ಫೋನ್ ಅಂತ ಹಾಗೆ ಬಂದೆ.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ.
ಇಲ್ಲ ಸರ್, ನಿಮ್ಮ ಹೆಸರೆಂತ? ನಿಮ್ಮ ಹೆಸರೆಂತ?
ಹರೀಶ್ ಅಂತ.
ಹಾಂ?
ಹರೀಶ್.
ಡ್ರಿಂಕ್ ಮಾಡಿದ್ದೀರಾ?
ಇಲ್ಲ.
ಇಲ್ಲ.
ನಮ್ಮ ನೈಟ್ ಮಾಡಿದ್ವಿ.
ನಾವು ನೈಟ್ ಮಾಡಿದ್ದೇವೆ, ನಮಗೆ ಡೈಲಿ ಉಂಟು. ಆಯ್ತು. ಈಗ ನಮ್ಮದು ಇಲ್ಲಿದ್ದು ಸುಬ್ರಹ್ಮಣ್ಯ ಸ್ಟೇಷನ್ ಅಲ್ಲ, ಸುಬ್ರಹ್ಮಣ್ಯ.
ಅದು 100ಕ್ಕೆ ಫೋನ್ ಮಾಡಿ 112 ಬಂದದವರು ಹೊಯ್ಸಳದವರು.
ಸುಬ್ರಹ್ಮಣ್ಯ ಹೊಯ್ಸಳ ರಿಪೇರಿಯಲ್ಲಿ ಉಂಟು. ಹಾಗೆ ನಾವು ಅಲ್ಲಿಂದ ಬಂದ್ವಿ. ಎಲ್ಲಿಂದ? ಸುಳ್ಯದಿಂದ. ಆಯ್ತಾ? ನನಗೆ ಹುಷಾರಿಲ್ಲ, ನನ್ನ ನಡಿಲಿಕ್ಕೆ ಆಗೋದಿಲ್ಲ.
ಸರ್, ನೀವು ಗಾಡಿ ತಗೊಂಡು ಹೋಗ್ಬೇಡಿ ಮಾತ್ರ. ಗಾಡಿ
ಅಲ್ಲ, ಹುಷಾರಿಲ್ಲದ ಮೇಲೆ ನೀವು ಹೇಗೆ ಗಾಡಿ
ಸರ್, ನೀವು ಸುಬ್ರಹ್ಮಣ್ಯ ಅಲ್ಲ ಸರ್?
ಅಲ್ಲ ಅಲ್ಲ.
ಅಲ್ಲ, ಇವರು ಸುಳ್ಯದಲ್ಲಿ.
ಸುಳ್ಯ ಅಲ್ಲ?
ಸುಳ್ಯ.
ನಾವು ಕಡಬದಿಂದ ಬಂದವರಲ್ಲ, ನಾವು ಸುಳ್ಯದಿಂದ ಬಂದವರು.
ಅದೇ ನೀವು ಗಾಡಿ
102 ಬರುವಾಗ ನಾವು ಅರ್ಜೆಂಟಾಗಿ ಬರ್ಬೇಕು. ನಾವು ಎಲ್ಲಿ ಪ್ಲೇಸಿಗೆ ಕೇಳಲಿಕ್ಕಿಲ್ಲ, ಇವರಿಗೆ ಫೋನ್ ಮಾಡಿ ಇಲ್ಲಿ ಗುತ್ತಿಗೆ ಅಂತ ಹೇಳಿದ್ದು, ಹಾಗೆ ನಾವು ಬಂದೆವು. ನಾವು ಮತ್ತೆ ಅವನನ್ನು ಕರ್ಕೊಂಡು ಹೋಗುವ ವ್ಯವಸ್ಥೆ ಇಲ್ಲ. ನಾನು ಮತ್ತೆ 108ಗೆ
ನಾವು ಈ ಗಾಡೀಲಿ ಅವ್ರನ್ನ ಹತ್ತಿಸ್ಲಿಕ್ಕಿಲ್ಲ. ಏನು ಗೊತ್ತುಂಟಾ, ನಾವು ಅವ್ರನ್ನ ನಮ್ಮ ಇದು ಇದು ಗೌರ್ಮೆಂಟ್ ಗಾಡೀಲಿ ಹತ್ತಿಸಿ ತಗೊಂಡು ಹೋಗ್ಲಿಕ್ಕಿಲ್ಲ. ಅರ್ಥ ಆಯ್ತಾ?
ಡ್ರಿಂಕ್ ಮಾಡಿದ್ದೀರಿ ನೀವು, ನೋಡೋದು ಇಬ್ಬರು ಸಹ ಗೊತ್ತಾಗ್ತದೆ. ಇಬ್ಬರು ಕೂಡ ಡ್ರಿಂಕ್ ಮಾಡಿದ್ದೀರಿ ಅಂತ, ಡ್ರಿಂಕ್ಸ್ ಮಾಡಿದ್ದೀರಿ ಅಂತ. ಇಲ್ಲ ಇರ್ಬೋದು.
ಮತ್ತೆ ಮಲ್ತ ಡ್ರಿಂಕ್ ಮಾಡ್ತಾರೆ ನೀವು ಏರು ಬಣ್ಣ ಇಜ್ಜಿಂದ.
ಯಾರು?
ಡ್ರಿಂಕ್ ಮಾಡ್ತಾರೆ, ಮಂತಿದ್ದಿ ಮಾಡ್ಸಿ ಮಲ್ತಾರೆ ನೀವು ಮತ್ತೆ.
ಅದು ನಮಗೆ ನಿದ್ರೆ ಮಾಡಿರೋದಕ್ಕೆ.
ಬೋಟ್ ತೊಂದರೆ ಇದ್ದಿ. ಅತ್ತೆ ಬೋಟ್ ಜನ ಒಳ್ಳೆ ಸೈಡ್ ಪಾರ್ಟ್ ಜೆಪ್ಪೆ ತೊಂದರೆ ಇದ್ದಿ ಅಂಡ ಮಾತ್ರ ಗಾಡಿ ಪತ್ತೊಂದು ಬೋಟ್.
ಯಾರನ್ನ?
ನಿಗಲು.
ನಾವು ನಾವು
ಬೋಟ್ ಬೋಟ್ ಬೋಟ್.
ಏನಾರು ಮಾಡಿಕೊಂಡಲ್ಲಿ.
ಬೊಕ ಹೆಚ್ಚು ಕಡಿಮೆ ಆಂಡ ತೂವೊಂಡು.
ಗೌರ್ಮೆಂಟ್.
ದಾಲ ಆತಿಜಿ.
ಅದು ನಿಕ್ಲೆ ನಿಕ್ಲೆ ಎಂಕ್ಲೆ ಪನ್ಪನಕ್ಲತ್ತ ನಿಕ್ಲೆ ಅಂಚ. ನಿಕ್ಲೆ ನಿಕ್ಲೆ ಎಂಕ್ಲೆ ಪನ್ಪನಕ್ಲು, ನಿಕ್ಲೆ ಎಂಕ್ಲೆ ಪನ್ಪನಕ್ಲು ಪರ್ವತ
ತೊಂದರೆ ಇದ್ದಿ ಏನೋ ತೂನ ಗೊತ್ತಾಪುಂಡು ಅನ್ನೊಂಚೂರು ಮಾತ್ರ ಜಾಸ್ತಿ ಉಂಟು.
ಯಾರು?
ಅದು
ನಾನು ಎಕ್ಸರ್ಸೈಸ್ ನನಗೆ.
ಅಂದ್ರೆ ನಿಕ್ಲೆ ಎಂಕ್ಲೆ ಪನ್ಪನಕ್ಲತ್ತ ಸರಿ.
ಅವು
ಸರಿ, ನಿಕ್ಲೆ ಎಂಕ್ಲೆ ಪನ್ಪನಕ್ಲು, ನಿಕ್ಲೆ ಅಂಚ ಮಲ್ಪೆರ ಬಲ್ಲಿ.
ನೋಡಿ, ನಾವು ಇಲ್ಲಿ ಅಂತ ಊಟ ತೆಗೆದಿಟ್ಟಿದ್ದು, ಅಷ್ಟೊತ್ತಿಗೆ ಫೋನ್ ಬಂತು ಅಲ್ಲಿಂದ.
ಒಳ್ಳೆ ತೊಂದರೆ ಇದ್ದಿ.
ಸರಿ ಸರಿ.